ಹಲೋ ಎಲ್ಲರಿಗೂ ನಮಸ್ಕಾರ. Shashi Channel ಗೆ ಸ್ವಾಗತ. ನಾನಿವತ್ತು ಗಟ್ಟಿ ಬೇಳೆ ತವೆ ಮತ್ತು ಮೂಲಂಗಿ ಸಲಾಡ್ ತೋರಿಸ್ತಾ ಇದ್ದೀನಿ. ಜೋಳದ ರೊಟ್ಟಿ ಜೊತೆ ತುಂಬ ಚೆನ್ನಾಗಿರುತ್ತೆ.
ಇದಕ್ಕೆ ತೊಗರಿಬೇಳೆ ಒಂದು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ. ಖಾರಕ್ಕೆ ನೀವು ಬೇಕಂದರೆ ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೋಬೋದು, ನಾನು ರುಬ್ಬಿದ್ದು ತೊಗೊಳ್ತೀನಿ. ಹಾಗೆ ಕರಿಬೇವು, ಅರಿಶಿನ, ಕೊತ್ತಂಬರಿ ಗಾರ್ನಿಷ್ಗೆ. ಈಗ ಹೇಗೆ ಮಾಡೋದಂತ ನೋಡೋಣ.
ಬೇಳೆ ಯಾವ ಗ್ಲಾಸ್ ತೊಗೊಂಡಿರ್ತೀರ ಅದರ ಅಳತೆ ಎರಡು ಅಳತೆ ನೀರು ತಗೋಬೇಕು.
ಕುಕ್ಕರ್ಗಿಟ್ಟಿದ್ದೀನಿ, ಎರಡು ವಿಸಿಲ್ ತೊಗೊಳ್ಳೋಣ. ಕುಕ್ಕರ್ ತಣ್ಣಗಾಗೋಷ್ಟೊತ್ತಿಗೆ ಒಗ್ಗರಣೆ ಹಾಕ್ಕೊಂಬಿಡೋಣ. ಪಾತ್ರೆ ಇಟ್ಕೊಂಡಿದ್ದೀನಿ, ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸಾಸಿವೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕುಟ್ಟಿದ ಖಾರ ಎಲ್ಲ ಹಾಕ್ಕೊಂಡು ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀವು ಬೇಕು ಅಂದರೆ ಮಜ್ಜಿಗೆ ಮೆಣಸಿನ್ಕಾಯಿ ಇರುತ್ತಲ್ವ, ಅದನ್ನು ಬೇಕಂದರೂ ಹಾಕ್ಕೋಬೋದು. ಬೇಳೆ ಬೆಂದಿದೆ, ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಮತ್ತೆ ಕುದಿಸ್ಬೇಕು ಅನ್ನೋದು ಏನೂ ಇಲ್ಲ, ಹಾಗೆಯೇ ಸರ್ವ್ ಮಾಡ್ಕೊಳ್ಳಿ.
ತವೆ ರೆಡಿಯಾಗಿದೆ. ಈಗ ಮೂಲಂಗಿ ಸಲಾಡ್ ಹೇಗೆ ಮಾಡೋದು ಅಂತ ನೋಡೋಣವಾ. ನಾನು ಯೂಸ್ ಮಾಡ್ತಾ ಇರೋದು ಪ್ರೆಸ್ಟೀಜ್ ಎಂಡೂರಾ ಮಿಕ್ಸಿ.
ತರಕಾರಿ ಎಲ್ಲ ಸಣ್ಣ ಕಟ್ ಮಾಡ್ಕೋಬೋದು. ಏನೇನು ಬೇಕಂತ ನೋಡ್ಕೊಂಬಿಡೋಣ. ಸಣ್ಣಗೆ ಹೆಚ್ಕೊಂಡಿರೋ ಮೂಲಂಗಿ, ಕ್ಯಾರೆಟು, ಕಾಯಿ ತುರಿ, ಸೌತೆಕಾಯಿ, ಒಂದೆರಡು ಸ್ಪೂನ್ ಈರುಳ್ಳಿ, ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾವು ಚಟ್ನಿ ಮಾಡ್ತೀವಲ್ಲ ಕಡಲೆ ಅದರದ್ದು ಪೌಡ್ರು ಒಂದೆರಡು ಸ್ಪೂನು, ಸ್ವಲ್ಪ ಕೊತ್ತಂಬರಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನೆಲ್ಲ ಹಾಕ್ಕೊಂಬಿಟ್ಟು ನೀವು ಸರ್ವ್ ಮಾಡುವಾಗ ಒಂದು ಹತ್ತು ನಿಮಿಷ ಮುಂಚೆ ಕಲಿಸ್ಬಿಡಿ. ಇದಕ್ಕೆ ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡ್ಕೋಬೋದು. ಮನೇಲಿ ಇರಲಿಲ್ಲ, ನಾನು ಹಾಗಾಗಿ ತೋರಿಸಿಲ್ಲ. ಇವಾಗ ಸಲಾಡ್ ರೆಡಿ.
ಮಾಡಿ ನೋಡಿ, ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ.